ನಿಜವಾಗಿಯೂ ಕೂಡ ಭಾರತ ರೋಧಿಸ್ತಾ ಇದೆ, ಆಕ್ರೋಶ ಹೊರಹಾಕ್ತಾ ಇದೆ. ಅದು ಸಹಜವೂ ಕೂಡ. ನಮ್ಮ ಭಾರತೀಯ ಸಹೋದರರು ಅಲ್ಲಿ ಕಾಶ್ಮೀರದ ಕಣಿವೆಯಲ್ಲಿ ಸೌಂದರ್ಯವನ್ನ ಸವಿಯುವುದಕ್ಕೋಸ್ಕರ ಒಂದಿಷ್ಟು ರಿಲ್ಯಾಕ್ಸಿಗಾಗಿ ತೆರಳಿದಾಗ ಸಂತಸದಿಂದ ಕುಟುಂಬಗಳು ಪರಸ್ಪರ ನಲಿದಾಡುವಂತಹ ಸನ್ನಿವೇಶ. ತಿಂಗಳುಗಳಿಂದ ಕಾದು ಕುಳಿತು ಕಾಶ್ಮೀರದ ನಿಸರ್ಗದ ಮನೋಹರವಾದಂತಹ ಸೌಂದರ್ಯವನ್ನು ಸವಿಯಬೇಕು ಅನ್ನುವ ಆಸೆಯಿಂದ ಅಲ್ಲಿಗೆ ಹೋದಂತಹ ಆ ಕುಟುಂಬಗಳು ಒಮ್ಮೆಯೂ ಅವರು ಭಾವಿಸಲಿಕ್ಕಿಲ್ಲ, ಇಂತಹ ದಾರುಣ ಸ್ಥಿತಿ, ಕರೆದುಕೊಂಡು ಬಂದ ನಮ್ಮವರನ್ನು ಕಳಕೊಂಡು ನಾವು ಇಲ್ಲಿಂದ ಹೊರಡುತ್ತೇವೆ ಅನ್ನುವ ಆ ಒಂದು ಭಾವನೆ ಬಂದಿರಲಿಕ್ಕಿಲ್ಲ. ಆದರೆ ವಿಧಿಯ ಆಟ ಬೇರೆಯಾಗಿತ್ತು. ದಶಕಗಳಿಂದ ಭಾರತದೊಂದಿಗೆ ಹಾಗೆತನ ತೋರುವ ಉಗ್ರರನ್ನು ಚೂಬಿಡುವಂತಹ, ಈ ದೇಶವನ್ನು ಬರ್ಬಾದ್ ಮಾಡಬೇಕು ಅಂತ ಕನಸು ಕಾಣುವ ಪಾಕಿಸ್ತಾನ ಇದಕ್ಕೆ ತಕ್ಕ ಬೆಲೆಯನ್ನು ತೆರಬೇಕಾಗುತ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದಕ್ಕಾಗಿ ಎಲ್ಲವೂ ಸಜ್ಜುಗೊಳ್ಳುತ್ತಾ ಇದೆ. ಏನೇ ಇದ್ದರೂ ಕೂಡ ನಾವು ಭಾರತದ ಪರವಾಗಿ, ಪಾಕಿಸ್ತಾನಕ್ಕೆ ವಿರುದ್ಧವಾಗಿ ಎಲ್ಲ ಸಮಯದಲ್ಲೂ ಜೀವನ ಪರ್ಯಂತ ಇದ್ದೇವೆ ಅನ್ನುವುದಂತೂ ಸತ್ಯ. ಅದು ಕರೆಯಾದ ಮಾತು. ನಮ್ಮ ಪೂರ್ವಿಕರು ಕೂಡ ಅದನ್ನೇ ಮಾಡಿದ್ದಾರೆ, ಅದನ್ನೇ ಮಾಡಿ ತೋರಿಸಿದ್ದಾರೆ. ಆಕ್ರೋಶದ ಕಟ್ಟೆಯು ಒಡೆದು ಏನೋ ದ್ವೇಷದ ಜ್ವಾಲೆಯು ಹೊರಗೆ ಬರುವಂತಹ ಈ ಒಂದು ಸಂದರ್ಭದಲ್ಲಿ ಮೌನಕ್ಕೆ ಶರಣಾಗುವ, ಮಾತೇ ಬರದ ದುಃಖದಿಂದ ತಲೆ ತಗ್ಗಿಸಿ ನಿಲ್ಲುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಸಮಾಧಾನ ತರುವಂತಹ ಸಂಗತಿ ಏನೆಂದರೆ, ಆ ಉಗ್ರರು ಬಂದು ಅಲ್ಲಿ ಗುಂಡು ಹೊಡೆಯುವಾಗ ಅವರ ಮುಂದೆ ಎದೆ ತಟ್ಟಿ ನಿಂತು ಅವರ ರೈಫಲನ್ನ ಕಸಿದುಕೊಂಡು ಅವರೊಂದಿಗೆ ಸೆಣಸಾಡಲು ಪ್ರಯತ್ನ ಪಟ್ಟ ಸೈಯದ್ ಆಬಿದ್ ಹುಸೇನ್ ವೀರ ಮರಣವನ್ನಪ್ಪುವಾಗ ಭಾರತೀಯರಿಗಾಗಿ, ಭಾರತದ ರಕ್ತಕ್ಕಾಗಿ, ಭಾರತದ ಪ್ರಾಣಕ್ಕಾಗಿ, ಭಾರತದ ಮಣ್ಣಿಗಾಗಿ ಆ ಸೈಯದ್ ಆಬಿದ್ ಹುಸೇನ್ ಜೀವ ತೆತ್ತಿದ್ದರೆ ಈ ದುಃಖದ ಸಮಯದಲ್ಲಿಯೂ ಕೂಡ ನಮಗೆ ಒಂದಿಷ್ಟು ನೆಮ್ಮದಿಯ ಉಸಿರು ನಮಗೆ ಸಿಗುತ್ತದೆ. ಹಾಗೆ ಕುಟುಂಬದ ಯಜಮಾನನ್ನು ಕಳಕೊಂಡು ಮಗು ಏನು ಮಾಡುವುದು ಎಂದು ತೋಚದ ಸಮಯದಲ್ಲಿ ಸಜ್ಜಾದ್ ಸಜ್ಜಾಗುತ್ತಾನೆ. ಆ ಮಗನನ್ನು ಬೆನ್ನ ಮೇಲೆ ಕೂರಿಸಿಕೊಂಡು, ಮಗನ ಭಾರವನ್ನು ಹೊತ್ತುಕೊಂಡು ಆ ಗುಡ್ಡ ಬೆಟ್ಟ ದಾಟಿ ಬರುವ ಆ ವಿಡಿಯೋ ಇದೆಯಲ್ಲ, ಅದನ್ನು ನೋಡುವಾಗಲೇ ತುಂಬಾ ನೆಮ್ಮದಿಯಾಗ್ತದೆ.
ಭಾರತೀಯರಾದ ಸಹೋದರ ಸಹೋದರಿಯರ ಮಕ್ಕಳನ್ನು ಹೊತ್ತು ತರುವ ಆ ಸಹೋದರನಿಗಾಗಿ ನಾವು ಸೆಲ್ಯೂಟ್ ಹೊಡೆಯಲೇಬೇಕಾಗುತ್ತೆ. ಮನಸ್ಸಿನ ನೆಮ್ಮದಿಗಾಗಿ ಆ ವಿಡಿಯೋವನ್ನು ಮತ್ತೆ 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 ನೋಡಿದಾಗಲೂ ಕೂಡ ಕಣ್ಣಂಚಿನಿಂದ ಒಂದಿಷ್ಟು ಕಣ್ಣ ನೀರು ಬಂದೇ ಬರುತ್ತದೆ. ಸಹೋದರರಿಗಾಗಿ ನಮ್ಮ ಸಹೋದರರು ಪ್ರಯತ್ನ ಪಡುವಂತಹ ಈ ಒಂದು ಒಗ್ಗಟ್ಟಿನ, ಸೌಹಾರ್ದತೆಯ, ಆ ಒಂದು ಭ್ರಾತೃತ್ವದ, ಆ ಒಂದು ಸ್ನೇಹದ, ಆ ಒಂದು ಮಾನವೀಯತೆಯ ಆ ದೃಶ್ಯವನ್ನು ನೋಡುವಾಗ. ಹಾಗೆ ಕೇರಳದಿಂದ ಬಂದ ಆರತಿ ಸಹೋದರಿ ಹೇಳ್ತಾಳೆ, ಮುಸಾಫಿರ್ ಸಮೀರ್ ಅಂತ ಇಬ್ಬರು ಇಲ್ಲದೆ ಹೋಗಿದ್ದರೆ ನನಗೆ ಬದುಕಿ ಈ ಕೇರಳಕ್ಕೆ ಬರಲು ಸಾಧ್ಯವಾಗ್ತಿರ್ಲಿಲ್ಲ ಅಂತ. ಅವರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ಅಲ್ಲಾಹನೊಂದಿಗೆ, ಅಲ್ಲಾಹನು ಅವರನ್ನೆಲ್ಲ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥನೆ ಮಾಡ್ತಾಳೆ ನಮ್ಮ ಸಹೋದರಿ ಆರತಿ. ಹಾಗೆ ಬೆಂಗಳೂರಿಗೆ ತಲುಪಿದಂತಹ ಆ ಮಂಜುನಾಥ್ ಅನ್ನುವಂತಹ ವ್ಯಕ್ತಿಯ ಪತ್ನಿ ಸಂತ್ರಸ್ತೆ ಹೇಳ್ತಾಳೆ, ಅವರೆಲ್ಲ ಬಿಸ್ಮಿಲ್ಲ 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 ಅಂತ ಹೇಳಿ ನಮ್ಮನ್ನು ಕಾಪಾಡಿದರು ಅಂತ. ಹಾಗೆ ಬಿಜೆಪಿ ನೇತಾರರೊಬ್ಬರ ಮಾತು, ನಜಕತ್ ಬಾಯಿ ಅನ್ನುವ ವ್ಯಕ್ತಿ ಇರದೇ ಹೋಗಿದ್ದರೆ ನನ್ನ ಪರಿವಾರವೇ, ನನ್ನ ಕುಟುಂಬವೇ ಸರ್ವನಾಶವಾಗ್ತಿತ್ತು ಅಂತ. ಇದನ್ನೆಲ್ಲ ನೋಡಿದಾಗ ತುಂಬ ನೆಮ್ಮದಿಯಾಗ್ತದೆ. ಈ ಸಂಕಟದ ಸಮಯದಲ್ಲಿಯೂ ಕೂಡ ಪರಸ್ಪರ ಸೌಹಾರ್ದತೆಯನ್ನು, ಭ್ರಾತೃತ್ವವನ್ನು, ಮಾನವೀಯತೆಯನ್ನು ಮೆರೆದಂತಹ ಸಹೋದರರು. ಅದೂ ಅಲ್ಲದೆ ಆ ಮಸೀದಿಯ, ಕಾಶ್ಮೀರದ ಕಣಿವೆಯ ಮಸೀದಿಗಳಲ್ಲಿ ಮೊಳಗಿದ್ದು ಬಾಂಗ್ ಮಾತ್ರವಲ್ಲ, ಉಗ್ರರ ವಿರುದ್ಧವಾಗಿ ಖಂಡನೆಯು, ಭಾರತೀಯರಿಗಾಗಿ ಪ್ರಾರ್ಥನೆಯು, ಹಾಗೆ ಉಗ್ರರ ವಿರುದ್ಧ ಸೆಣಸಾಡಲು ಸದಾ ಸಿದ್ಧರಾಗಿ ಅನ್ನುವಂತಹ ಮಾತುಗಳು ಆ ಕಾಶ್ಮೀರದ ಮಸೀದಿಗಳ ಮಿನಾರಗಳಿಂದ ಮೊಳಗಿದ್ದೇ ಆಗಿದ್ದರೆ ಅದರಿಂದಲೂ ಒಂದಿಷ್ಟು ನೆಮ್ಮದಿಯಾಗುತ್ತೆ. ಮಾತ್ರವಲ್ಲ, ಮಾರನೆಯ ದಿನ ಆ ಕಾಶ್ಮೀರದ ಬೀದಿ ಬೀದಿಗಳಲ್ಲಿ ಹಿಂದೂ ಮುಸಲ್ಮಾನರು ಪರಸ್ಪರ ಕೈಜೋಡಿಸಿ ಉಗ್ರವಾದದ ವಿರುದ್ಧ ಹೋರಾಡಲು ಸಜ್ಜಾಗಿ ಅನ್ನುವಂತಹ ಆ ಒಂದು ಕರೆಯನ್ನ ನೀಡಿದ್ದರೆ, ಪಾಕಿಸ್ತಾನದ ವಿರುದ್ಧವಾಗಿ ಘೋಷಣೆಯನ್ನ ಕೂಗಿದ್ದರೆ, ಪಾಕಿಸ್ತಾನದ ನಾಶಕ್ಕಾಗಿ ಪ್ರಾರ್ಥನೆ ಮಾಡಿದ್ದರೆ, ಭಾರತವು ಎಲ್ಲ ಕಾಲದಲ್ಲಿಯೂ ಕೂಡ ಮೇಲೆದ್ದು ಉನ್ನತ ಸ್ಥಾನದಲ್ಲಿ ನಿಲ್ಲುತ್ತದೆ, ಮಾನವೀಯತೆಯನ್ನು ಮೆರೆಯುತ್ತದೆ, ಶತ್ರುಗಳ ಸಂಹಾರ ಮಾಡುತ್ತದೆ ಅನ್ನುವುದನ್ನು ಕೂಡ ಇಲ್ಲಿ ನಾವು ಗಟ್ಟಿಯಾಗಿ ಹೇಳಬೇಕಾಗಿದೆ. ಜೈ ಹಿಂದ್, ಜೈ ಭಾರತ್.
मजलूमों का कत्ले-आम बंद करो, बंद करो। बेगुनाहों का कत्ले-आम बंद करो, बंद करो। हिंदू मुस्लिम भाई भाई, हिंदू मुस्लिम भाई भाई।
हम कहते हैं, जिन्होंने अटैक किया है उनको फांसी पे चढ़ाओ, जिन लोगों ने अटैक किया है, लेकिन हमें टारगेट मत करो। मैं भी विदेशी मुल्क में पढ़ रहा हूँ, कल हमको भी टारगेट बनाया जाएगा। ऐसा मत करो, ये दंगा मत उठाओ यहाँ। हिंदू मुस्लिम सिख ईसाई, हिंदू मुस्लिम सिख ईसाई
आपस में है भाई भाई। आपस में है भाई।